ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಇಂದಿನಿಂದ ದ್ವಿತೀಯ ಪಿಯುಸಿ ಪರೀಕ್ಷೆ, ವಿದ್ಯಾರ್ಥಿಗಳು ಹಾಜರ್. ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರಿಂದ ವಿದ್ಯಾರ್ಥಿಗಳಿಗೆ ಮಾಹಿತಿ. ರಾಷ್ಟ್ರಗೀತೆಯನ್ನ ಪರೀಕ್ಷಾ ಕೊಠಡಿಗೆ ಹೋದ ವಿದ್ಯಾರ್ಥಿಗಳು. ಬಾಗಲಕೋಟೆಯ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಪರೀಕ್ಷಾ ಕೇಂದ್ರ ಇಂದಿನಿಂದ ರಾಜ್ಯದಾದ್ಯಂತ ದ್ವಿತೀಯ ಪಿಯುಸಿ ಪರೀಕ್ಷೆಗಳು ನಡೀತಾ ಇದ್ದು, ಲಕ್ಷಾಂತರ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ನೋಂದಣಿ ಮಾಡಿಕೊಂಡಿದ್ದಾರೆ. ಬಾಗಲಕೋಟೆ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಪರೀಕ್ಷಾ ಕೇಂದ್ರದಲ್ಲಿ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಆಗಮಿಸಿದ್ರು. ಪರೀಕ್ಷಾ ಕೇಂದ್ರದಲ್ಲಿ ಮೊದಲು ರಾಷ್ಟ್ರಗೀತೆಯನ್ನ ಹಾಡಿ ಗೌರವ ಸಮರ್ಪಿಸಿದ ವಿದ್ಯಾರ್ಥಿಗಳು ಅನಂತರ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರಿಂದ ಕೆಲವು ಸಲಹೆಗಳನ್ನ ಆಲಿಸಿದ್ದಾರೆ. ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರು ಆದ ಬಸವರಾಜ್ ಕೋಷ್ಟಿಯವರು ಇಲಾಖೆಯ ಕೆಲವು ನಿಯಮಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿ ಆತ್ಮವಿಶ್ವಾಸದಿಂದ ಪರೀಕ್ಷೆ ಬರೆಯುವಂತೆ ಪ್ರೇರೇಪಿಸಿದರು. ಪರೀಕ್ಷಾ ಕೇಂದ್ರದ ಕರ್ತವ್ಯ ನಿರತ ಸಿಬ್ಬಂದಿಗಳಿಗೆ ಶಿಸ್ತುಬದ್ಧವಾಗಿ ಕರ್ತವ್ಯ ನಿರ್ವಹಿಸಲು ಪ್ರೋತ್ಸಾಹಿಸಿದರು. ಬಸವೇಶ್ವರ ಸ್ವಾತಂತ್ರ್ಯ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಈ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಬರೆಯುತ್ತಿರುವುದಾಗಿ ತಿಳಿಸಿದರು. ಫಯಾಜ್ ತೇಲಿ.
ಇರುತ್ತೆ. 10:10 ಉತ್ತರ ಪತ್ರಿಕೆಗಳು ನಿಮ್ಮ ಕೈ ಸೇರ್ತವೆ. ಆವಾಗ ನೀವು ನೋಂದಣಿ ಸಂಖ್ಯೆಯನ್ನ, ವಿಷಯವನ್ನ, ವಿಷಯ ಸಂಕೇತವನ್ನ ಬರೆದು ಇಟ್ಕೊಂಡು ಸರಿಯಾಗಿ 10:15 ಪರೀಕ್ಷೆಯನ್ನ ಬರೆಯೋದಕ್ಕೆ ಪ್ರಾರಂಭ ಮಾಡಬೇಕು. ಯಾವುದೇ ಕಾಲೇಜಿನ ಆವರಣದಲ್ಲಿ ಅಶಿಸ್ತು ವರ್ತನೆ ಕಂಡ್ರೆ, ಯಾವ ರೂಮಲ್ಲಿ ಯಾವ ವಿದ್ಯಾರ್ಥಿ ಆ ರೀತಿ ನಡ್ಕೊಂಡಿರ್ತಾನೆ, ನಾವು CC ಕ್ಯಾಮ್ರಾಗಳನ್ನ ಗಮನಿಸಿ ಅಂತ ವಿದ್ಯಾರ್ಥಿಗೆ ನಾಳೆಯಿಂದ ನಿಮ್ಮ ಪ್ರಿನ್ಸಿಪಾಲು, ನಿಮ್ಮ ಪಾಲಕರು ಬಂದು ಇಲ್ಲಿ ಕರ್ಕೊಂಡು ಬಂದಾಗ ಮಾತ್ರ ನಿಮ್ಗೆ ಪರೀಕ್ಷೆಗೆ ನಾವು ಅವಕಾಶ ಕೊಡ್ತೀವಿ. ಅಶಿಸ್ತಿಗೆ ಯಾವುದೇ ಅವಕಾಶ ಇಲ್ಲ. ಇದು ನಿಮ್ಮ ತಲೆಯಲ್ಲಿರಿ. ಕಳೆದ ವರ್ಷದ ವಿದ್ಯಾರ್ಥಿಗಳು ಕೊನೆ ಪರೀಕ್ಷೆ ಬರೀತಕ್ಕಂಥದ್ದು ನಿಮ್ಮ ಓದನ್ನ ಒರಿಗಚ್ಚತಕ್ಕಂಥ ಕೆಲಸ. ಹಾಗಾಗಿ ನೀವು ನಿಮ್ಮನ್ನ ಪ್ರಾಮಾಣಿಕವಾಗಿ ಪರೀಕ್ಷೆಯನ್ನ ಮಾಡ್ಕೋಬೇಕು. 3 ಗಂಟೆಗಳ ಕಾಲ ನಿಮ್ಮ ಕೈಗೆ ಸೇರಿದ ಪ್ರಶ್ನೆ ಪತ್ರಿಕೆಯ ನಂತರದಲ್ಲಿ ಯಾರೊಂದಿಗೂ ಮಾತನಾಡ್ದೇನೆ, ಏನನ್ನೂ ಕೇಳದೇನೆ, ಏನನ್ನೂ ಹೇಳದೇನೆ ಅತ್ಯಂತ ಪ್ರಾಮಾಣಿಕವಾಗಿ ಪರೀಕ್ಷೆಯ ಪಾವಿತ್ರತೆಯನ್ನ ಕಾಪಾಡ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ. ನೀವು ಯಾರು ಇನ್ನೊಬ್ಬರ ಪರೀಕ್ಷೆಯನ್ನ ಮಾಡ್ತಿಲ್ಲ, ನೀವು ನಿಮ್ಮಗಳ ಪರೀಕ್ಷೆಯನ್ನ ಮಾಡ್ಕೊಳ್ತಾ ಇದ್ದೀರಿ. ಅದು ನಿಮಗೆ 2 ವರ್ಷದ ನಿರಂತರದ ಅಧ್ಯಯನದಲ್ಲಿ ಗೊತ್ತಾಗಿದೆ.
ನೀವು ಬರೆದಿರ್ತಕ್ಕಂಥ ಅಂಕಗಳು ಇನ್ನೊಬ್ಬರಿಗೆ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ. ನೀವು ಬರೆದಿರೋ ಪರೀಕ್ಷೆಯ ಅಂಕಗಳು ನಿಮಗೆ ಬರ್ತವೆ. ಹಾಗಾಗಿ ಅತ್ಯಂತ ಪ್ರಾಮಾಣಿಕವಾಗಿ ಪರೀಕ್ಷೆಗಳನ್ನ ಬರೀರಿ, ಮುಕ್ತವಾಗಿ ಬರೀರಿ. ಯಾವುದೇ ಭಯ ಮತ್ತೊಂದು ಮಗದೊಂದು ಇಟ್ಕೊಂಡು ಬರೀಬೇಡಿ. ಮುಕ್ತವಾದಂಥ ಅವಕಾಶ ಇರುತ್ತೆ, ಚೆನ್ನಾಗಿ ಬರೀರಿ. ಎಲ್ಲರಿಗೂ ಶುಭವಾಗಲಿ. ಪರೀಕ್ಷಾ ಹಾಲನ್ನ ಪ್ರವೇಶ ಮಾಡೋಕ್ಕಿಂತ ಮುಂಚೆ ನೀವೆಲ್ಲರೂ ನಿಮ್ಮ ಚಪ್ಪಲಿಗಳನ್ನ, ಶೂಗಳನ್ನ ಸಾಲಾಗಿ ಕೊಠಡಿ ಮುಂದ್ಗಡೆನೆ ಬಿಡಬೇಕು. ನಿಮ್ಮ ಚಪ್ಪಲಿಗಳ ಬಿಡೋದರ ಮೇಲೇನೆ ನಿಮ್ಮ ವಿದ್ಯಾರ್ಥಿಯ ಶಿಸ್ತು ಇನ್ನೊಬ್ಬರಿಗೆ ತೋರ್ಬೇಕು. ಇದು ನಮ್ಮ ಕಾಲೇಜಿನ ಆವರಣದಲ್ಲಿ ನಡ್ಕೊಂಡು ಬಂದಿರತಕ್ಕಂಥ ಪದ್ಧತಿ. ಹಾಗೆ ನೀವೆಲ್ಲರೂ ಕೂಡ ಆ ಪಾಲನೆಯನ್ನ ಮಾಡಬೇಕು. ಆಮೇಲೆ ಕುಡಿಯೋದಕ್ಕೆ ನಾವು ಪ್ರತಿ ವಿಂಗ್ಗಳಲ್ಲೂ 3 4 3 4 ರೂಮ್ಗಳ ಮಧ್ಯದಲ್ಲಿ ಒಂದು ವಾಟರ್ can ಅನ್ನು ಇಟ್ಟಿರ್ತೀವಿ, ಗ್ಲಾಸ್ ಇಟ್ಟಿರ್ತೀವಿ. ಬಹಳ ಬಾಯಾರಿಕೆ ಅನ್ಸಿದ್ರೆ ನೀವು ಗ್ಲಾಸ್ ನೀರು ತಗೊಂಡು ಕುಡಿಯಬಹುದು. ಒಂದ್ಸಾರಿ ಪ್ರವೇಶ ಒಂದು ಕೊಠಡಿ ಹಾಲಲ್ಲಿ ನೀವು ಪ್ರವೇಶ ಮಾಡಿದ್ಮೇಲೆ 3 ಗಂಟೆಗಳ ಕಾಲ ನಿಮ್ಗೆ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡೋದಿಲ್ಲ. ಅಕಸ್ಮಾತ್ ಹೊರಗಡೆ ಹೋಗ್ಲೇಬೇಕು ಅಂತಾದ್ರೆ ನಿಮ್ಮ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ ಎಲ್ಲವುಗಳನ್ನ ಸೂಪರ್ವೈಸರ್ಗೆ ಸರೆಂಡರ್ ಮಾಡಿ ಹೋಗ್ಬೇಕು. ಒಂದ್ಸಾರಿ ಹೊರಗಡೆ ಹೋದ್ರೆ ಮತ್ತೆ ವಾಪಸ್ ನಿಮ್ಮನ್ನ ಪರೀಕ್ಷಾ ಹಾಲಲ್ಲಿ ನಾವು ಕರ್ಕೊಳ್ಳೋದಿಲ್ಲ. ಬಹಳ ಅನಿವಾರ್ಯವಾಗಿ ನಿಮ್ಮ ವೈಯಕ್ತಿಕ ತೊಂದರೆಗಳಿದ್ದು ವಾಶ್ರೂಮ್ಗೆ ಹೋಗ್ತೀನಿ ಅಂದಾಗ ಮಾತ್ರ ಸರ್ ನಾನು ವಾಶ್ರೂಮ್ಗೆ ಹೋಗಿ ಬರ್ತಾ ಇದ್ದೀನಿ ಅನ್ನೋ ಮಾಹಿತಿಯನ್ನು ಕೊಡಬೇಕು. ಕೆಲವರು ಅರ್ಧ ಗಂಟೆ ಆದ್ಮೇಲೆ ನಾನು ಬರೆಯೋಕೆ ಇಷ್ಟ ಇಲ್ಲ, ಕೊಟ್ಟೋಗ್ತೀನಿ ಅಂತ ಹೇಳಿ ಕೊಟ್ಟೋಗ್ತಾರೆ. ಮತ್ತೊಂದು ಅರ್ಧ ಗಂಟೆ ಆದ್ಮೇಲೆ ಏನೋ ಒಂದು ತಲಾಗ್ ಬಡ್ದಿರ್ತದೆ, ಮತ್ತೆ ಬರ್ತೀನಿ ಬರೀತೀನಿ ಅಂತ. ನೋ ಚಾನ್ಸ್, ಬರೆಯೋಕೆ ಅವಕಾಶ ಇಲ್ಲ. ವಾಶ್ರೂಮಿಗೆ ಹೋಗ್ತೀನಿ ಅಂತ ಹೊರಗೆ ಹೋದ್ರೆ ಮಾತ್ರ ಮತ್ತೆ ಒಳಗೆ ಬರ್ಲಾಕ ಅವಕಾಶ ಇದೆ. ಆಮೇಲೆ ಒಳಗೆ ಬರುವಾಗೂ ಕೂಡ ನಿಮ್ಮನ್ನ ಭೌತಿಕವಾಗಿ ಚೆಕ್ ಮಾಡಿ ಒಳಗೆ ಬಿಡ್ತಾರೆ. ಇದು ಒಂದು. ಇನ್ನು ಎರಡನೇದ್ದು, ಪರೀಕ್ಷಾ ಹಾಲ್ಗಳಲ್ಲಿ ಬಹಳ ಶಾಂತತೆಯನ್ನ ಕಾಪಾಡಬೇಕು. ನಿಮಗೆ ಬೇಕಾಗಿರೋ ಏನೋ ಮಾಹಿತಿ ಇದ್ರೂ ಕೂಡ ನೀವು ಸ್ಥಳದಲ್ಲೇ ಎದ್ದು ನಿಂತು ಸೂಪರ್ವೈಸರ್ಗೆ ಸೂಚನೆಗಳನ್ನು ನೀಡಬೇಕು. ನಿಮಗೇನು ಬೇಕು ಅಂತ ಮಾಹಿತಿಗಳನ್ನು ಕೊಡಬೇಕು. ಆಚೆ ಈಚೆ ನೋಡೋದು, ಮತ್ತೊಂದು ಮಾಡೋದು, ಮಗದೊಂದು ಮಾಡೋದು ಯಾವುದೋ ಮಾಡಬಾರ್ದು. ವೆಬ್ ಕಾಸ್ಟಿಂಗ್ ಇರುತ್ತೆ. ವೆಬ್ ಕಾಸ್ಟಿಂಗ್ ಇರೋದ್ರಿಂದ ನಮ್ಮ ಎಲ್ಲ ಕೇಂದ್ರಗಳ ವೀಕ್ಷಣೆ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ನಡೀತಾ ಇರುತ್ತೆ. ಜಿಲ್ಲಾಧಿಕಾರಿಗಳು ಅತ್ಯಂತ ಸೂಕ್ಷ್ಮವಾಗಿ ಎಲ್ಲ ರೂಮ್ಗಳನ್ನ ಅವರು ಗಮನಿಸ್ತಾ ಇರ್ತಾರೆ. ಯಾವ ರೂಮಲ್ಲಿ ಎಷ್ಟನೇ ಡೆಸ್ಕಲ್ಲಿ ಹುಡುಗ ಆ ಕಡೆ ಈ ಕಡೆ ಮಾಡ್ತಾ ಇದ್ದಾನೆ, ಹುಡುಗಿ ಆ ಕಡೆ ಈ ಕಡೆ ಮಾಡ್ತಿದ್ದಾಳೆ, ಮಾತಾಡ್ತಾ ಇದ್ದಾಳೆ, ಚೀಟಿ ಇದೆ, ಮತ್ತೊಂದಿದೆ, ಬರೀ ಮೂಮೆಂಟ್ ಆದ್ರೆ ಫೋನ್ ಕಡೆಗೆ ಬರ್ತದೆ. Block number 6, row number 1, desk number 3ರಲ್ಲಿ ಯಾವುದೋ ಹುಡುಗ ಆಚೆ ಈಚೆ ಮಾಡ್ತಿದ್ದಾನೆ, ಹುಡುಗಿ ಆಚೆ ಈಚೆ ಮಾಡ್ತಿದ್ದಾಳೆ ಅಂತ ಮಾಹಿತಿ ಬರುತ್ತೆ. ಗೊತ್ತಿರಲಿ, ನೀವು ನಿಮ್ಮ ಪರೀಕ್ಷೆಯನ್ನ ಅತ್ಯಂತ ಪ್ರಾಮಾಣಿಕವಾಗಿ ಬರೀರಿ. ಪರೀಕ್ಷೆ ಪಾವಿತ್ರತೆಯನ್ನ ಕಾಪಾಡ್ಕೊ.